Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधाश्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ಎಲ್ಲರಿಗೂ ಸಾವು ಅನಿವಾರ್ಯ. ಜನನ ಮರಣವು ನಮ್ಮ ಹಿಂದಿನ ಕರ್ಮಗಳನ್ನವಲಂಬಿಸಿದೆ. ಮರಣ ಎಂದರೆ ಜೀವವು ಈ ದೇಹವನ್ನು ಬಿಟ್ಟು ಬೇರೆ ದೇಹಕ್ಕೆ ಹೋಗುತ್ತದೆ. ಯಾರು ಮರಣ ಸನ್ನಿಹಿತದಲ್ಲಿ ಏನು ಯೋಚಿಸುವರೋ ಆ ಭಾವನೆಯೇ ನಿಂತು ಜೀವವು ಬೇರೆ ದೇಹವನ್ನು ಹೊಂದುತ್ತದೆ. ಆ ಭಾವನೆಯೇ ಮುಂದಿನ ಜೀವನದ ಹಾದಿಯಾಗುತ್ತದೆ. ಇಂದ್ರಿಯ ಚಾಪಲ್ಯಗಳಲ್ಲಿ ಮುಳುಗಿರುವ ಮಾನವರಿಗೆ ಇದು ಅರ್ಥವಾಗಲಾರದು. ದೇಹವನ್ನು ತೊರೆದಾಗ ಅವರ ನೆಂಟರಿಷ್ಟರು ಸಾವಿನ ಬಗ್ಗೆ ಚಿಂತೆ ಮಾಡಬಾರದು. ಅವನ ಕರ್ಮವನ್ನು ಅವನು ಅನುಭವಿಸಲೇಬೇಕು. ಒಬ್ಬನಿಗೆ ಅವರ ಕರ್ಮಾನುಸಾರ ರೋಗ ಬಂದರೆ ವೈದ್ಯ ಮತ್ತು ಔಷಧಿ ಅವನ ರೋಗವಾಸಿಯಾದರೂ ಅವನು ಉಳಿದ ಕಷ್ಟಗಳನ್ನು ಮುಂದಿನ ಜನ್ಮದಲ್ಲಿ ಅನುಭವಿಸಲೇಬೇಕು. ಕರ್ಮವನ್ನು ಯಾರಿಂದಲೂ ಅಳಿಸಲಾಗದು. ಅವನು ಪ್ರಾರಬ್ಧ ಕರ್ಮವನ್ನು ಅನುಭವಿಸಲೇಬೇಕು. ಈ ದೇಹ ಶಾಶ್ವತವಲ್ಲ, ನಿತ್ಯವಲ್ಲ. ನೀನು ನಿನ್ನ ದೇಹದ ಬಗೆಗೆ ಬಹಳ ಕಾಳಜಿ ವಹಿಸುವೆ. ದೇಹದ ಅಭಿಮಾನ ತೊರೆ. ಹೃದಯದಲ್ಲಿರುವ ನೀರಿನಲ್ಲಿ ಜೀವದ ವಾಸ. ಸಾವು ಸಮೀಪಿಸಿದಾಗ ಆ ನೀರು ಕ್ರಮೇಣ ಕಡಿಮೆಯಾಗಿ ನಾಲಿಗೆಯ ಕೆಳಭಾಗ ಒಣಗುತ್ತದೆ. ಇದನ್ನರಿತು ಸಾವು ಸಮೀಪಿಸುತ್ತದೆ ಎಂದು ಭಾವಿಸಿ ದೇವರ ನಾಮವನ್ನು ಚಿಂತಿಸು. ಜೈ ಸಾಯಿರಾಮ್.